ಕೋರ್ ಕಮಿಟಿ ಮೀಟಿಂಗ್ ಮೀಟಿಂಗ್ Limbavali ಒಬ್ರು ಮಾತಾಡ್ತಾರೋ, ನಾ ದಿಲ್ಯಾಗ ಮಾತಾಡ್ತೇನೆ.
ಅಲ್ಲಿ ಈಗ ಅವ್ರು ನೋಟಿಸ್ ಮಾಡಿದ್ರಲ್ಲ ಅವ್ರಿಗೆ,
ನಿನ್ನೆ ಕಾರ್ಯಕ್ರಮ
ನಾ ಇಲ್ಲಿ ನೋಟಿಸ್ ಎರಡು ದಿವಸ ಆತು ನೋಟಿಸ್ ಬಂದು, ನಾನು ಕಡೆ ಇದ್ದು ಎರಡು ದಿವಸ ಆತು, ಇವತ್ತು ನಿಮ್ಗೆ ಗೊತ್ತಾಗೈತಿ ಮೀಡಿಯಾದಾಗ.
ತಾವು ಎಲ್ಲರೂ ಪಾಪ ಯತ್ನಾಳ್ ಸಪೋರ್ಟ್ ಮಾಡಿದ್ರಲ್ಲ. ಏನು
ಸರ್, ಅವ್ರಿಗೆ ಇಷ್ಟ ಬಂದೈತೆ ಸರ್.
ಎಲ್ಲ ಕಡೆ ಬಾ- ಅಭೂತಪೂರ್ವ ಬೆಂಬಲ ವ್ಯಕ್ತ ಆಗೋದ್ರಿಂದ
ಅದೊಂದು ಕಟ್ ಆ್ಯಂಡ್ ಪೀಸ್ ಮಾಡಿ ನಂದು ಮಾಡಿದ್ರಲ್ಲ, ಕಟ್ ಆ್ಯಂಡ್ ಪೀಸ್ ಮಾಡಿ ನಾ ಬರೋದಿಲ್ಲ ಅಂದ್ರೆ ಅಷ್ಟು ಹುಷಾರು ಹೈಕಮಾಂಡ್ಗೆ. ಅದ್ರ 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 ಬಗ್ಗೆ ಅದ್ರ ಬಗ್ಗೆ ಹೋದ್ರೆ ಅಥವಾ ಏನಿದೆ ಸಬ್ಜೆಕ್ಟ್ ಓದ್ರೆ ದಯವಿಟ್ಟು ನೀವು ಸಬ್ಜೆಕ್ಟ್ ಹೋದ್ರೆ ಸಬ್ಜೆಕ್ಟ್ ಸಬ್ಜೆಕ್ಟ್ ಓದಿ ಮಾತಾಡೋದು ಅದೇನು ಮಹಾ ದೊಡ್ಡ ವಿಚಾರ. ಹೈಕಮಾಂಡ್ ಕೊಟ್ಟದಕ್ಕೆ ನಾವು ಸಮರ್ಥ ಉತ್ತರ ಕೊಡ್ತೀವಿ. ಅದೇನು ದೊಡ್ಡ ಅಂಥದ್ದು ಅನಾಹುತಲ್ಲ.
ಅದು ವಕ್ತ ಅನ್ನೋದು ಶಬ್ದನೇ ಇಲ್ಲ ಅದ್ರ.
ಅದು ನೀವು ಸ್ಟಡಿ ಮಾಡಿರಿ, ಅದು ಅದೇನು ದೊಡ್ಡ ವಿಷಯ. ನಮ್ಮದೊಂದು ಕಟ್ ಆ್ಯಂಡ್ ನಮ್ಮ ಕಟ್ ಆ್ಯಂಡ್ ಪೀಸ್ ಮಾಡಿ ವಿಡಿಯೋ ತೋರಿಸ್ತಾರೆ ಹೈಕಮಾಂಡ್ಗೆ.
ಸರ್, ಹೆದರ್ಸೋ ತಂತ್ರ.
ನೋಡಿ ಹೈಕಮಾಂಡ್ ಸರ್ ಸರ್ ನಮ್ಮನ್ನು ಟೂರ್ ಮಾಡಕ್ಕೆ ಬಿಡ್ತರು ನೋಡ್ರಿ.
ಅಲ್ಲ, ನಿನ್ನೆ
ನಮ್ಮ ಕೋರ್ ಕಮಿಟಿ ಮೀಟಿಂಗ್ ಮೀಟಿಂಗ್ Limbavali ಒಬ್ರು ಮಾತಾಡ್ತಾರೋ, ನಾ ದಿಲ್ಯಾಗ ಮಾತಾಡ್ತೇನೆ.
ಅಲ್ಲಿ ಈಗ ಅವ್ರು ನೋಟಿಸ್ ಮಾಡಿದ್ರಲ್ಲ ಅವ್ರಿಗೆ,
ನಿನ್ನೆ ಕಾರ್ಯಕ್ರಮ
ನಾ ಇಲ್ಲಿ ನೋಟಿಸ್ ಎರಡು ದಿವಸ ಆತು ನೋಟಿಸ್ ಬಂದು, ನಾನು ಕಡೆ ಇದ್ದು ಎರಡು ದಿವಸ ಆತು, ಇವತ್ತು ನಿಮ್ಗೆ ಗೊತ್ತಾಗೈತಿ ಮೀಡಿಯಾದಾಗ.
ತಾವು ಎಲ್ಲರೂ ಪಾಪ ಯತ್ನಾಳ್ ಸಪೋರ್ಟ್ ಮಾಡಿದ್ರಲ್ಲ.
ಸರ್, ಅವ್ರಿಗೆ ಇಷ್ಟ ಬಂದೈತೆ ಸರ್.
ಎಲ್ಲ ಕಡೆ ಬಾ- ಅಭೂತಪೂರ್ವ ಬೆಂಬಲ ವ್ಯಕ್ತ ಆಗೋದ್ರಿಂದ
ಅದೊಂದು ಕಟ್ ಆ್ಯಂಡ್ ಪೀಸ್ ಮಾಡಿ ನಂದು ಮಾಡಿದ್ರಲ್ಲ, ಕಟ್ ಆ್ಯಂಡ್ ಪೀಸ್ ಮಾಡಿ ನಾ ಬರೋದಿಲ್ಲ ಅಂದ್ರೆ ಅಷ್ಟು ಹುಷಾರು ಹೈಕಮಾಂಡ್ಗೆ. ಅದ್ರ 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 ಬಗ್ಗೆ ಅದ್ರ ಬಗ್ಗೆ ಹೋದ್ರೆ ಅಥವಾ ಏನಿದೆ ಸಬ್ಜೆಕ್ಟ್ ಓದ್ರೆ ದಯವಿಟ್ಟು ನೀವು ಸಬ್ಜೆಕ್ಟ್ ಹೋದ್ರೆ ಸಬ್ಜೆಕ್ಟ್ ಸಬ್ಜೆಕ್ಟ್ ಓದಿ ಮಾತಾಡೋದು ಅದೇನು ಮಹಾ ದೊಡ್ಡ ವಿಚಾರ. ಹೈಕಮಾಂಡ್ ಕೊಟ್ಟದಕ್ಕೆ ನಾವು ಸಮರ್ಥ ಉತ್ತರ ಕೊಡ್ತೀವಿ. ಅದೇನು ದೊಡ್ಡ ಅಂಥದ್ದು ಅನಾಹುತಲ್ಲ.
ಅದು ವಕ್ತ ಅನ್ನೋದು ಶಬ್ದನೇ ಇಲ್ಲ ಅದ್ರ.
ಅದು ನೀವು ಸ್ಟಡಿ ಮಾಡಿರಿ, ಅದು ಅದೇನು ದೊಡ್ಡ ವಿಷಯ. ನಮ್ಮದೊಂದು ಕಟ್ ಆ್ಯಂಡ್ ನಮ್ಮ ಕಟ್ ಆ್ಯಂಡ್ ಪೀಸ್ ಮಾಡಿ ವಿಡಿಯೋ ತೋರಿಸ್ತಾರೆ ಹೈಕಮಾಂಡ್ಗೆ.
ಸರ್, ಹೆದರ್ಸೋ ತಂತ್ರ.
ನೋಡಿ ಹೈಕಮಾಂಡ್ ಸರ್ ಸರ್ ನಮ್ಮನ್ನು ಟೂರ್ ಮಾಡಿ ಕೋರ್ ಕಮಿಟಿ ಮೀಟಿಂಗ್ ಮೀಟಿಂಗ್ Limbavali ಒಬ್ರು ಮಾತಾಡ್ತಾರೋ, ನಾ ದಿಲ್ಯಾಗ ಮಾತಾಡ್ತೇನೆ.
ಅಲ್ಲಿ ಈಗ ಅವ್ರು ನೋಟಿಸ್ ಮಾಡಿದ್ರಲ್ಲ ಅವ್ರಿಗೆ,
ನಿನ್ನೆ ಕಾರ್ಯಕ್ರಮ
ನಾ ಇಲ್ಲಿ ನೋಟಿಸ್ ಎರಡು ದಿವಸ ಆತು ನೋಟಿಸ್ ಬಂದು, ನಾನು ಕಡೆ ಇದ್ದು ಎರಡು ದಿವಸ ಆತು, ಇವತ್ತು ನಿಮ್ಗೆ ಗೊತ್ತಾಗೈತಿ ಮೀಡಿಯಾದಾಗ.
ತಾವು ಎಲ್ಲರೂ ಪಾಪ ಯತ್ನಾಳ್ ಸಪೋರ್ಟ್ ಮಾಡಿದ್ರಲ್ಲ.
ಸರ್, ಅವ್ರಿಗೆ ಇಷ್ಟ ಬಂದೈತೆ ಸರ್.
ಎಲ್ಲ ಕಡೆ ಬಾ- ಅಭೂತಪೂರ್ವ ಬೆಂಬಲ ವ್ಯಕ್ತ ಆಗೋದ್ರಿಂದ
ಅದೊಂದು ಕಟ್ ಆ್ಯಂಡ್ ಪೀಸ್ ಮಾಡಿ ನಂದು ಮಾಡಿದ್ರಲ್ಲ, ಕಟ್ ಆ್ಯಂಡ್ ಪೀಸ್ ಮಾಡಿ ನಾ ಬರೋದಿಲ್ಲ ಅಂದ್ರೆ ಅಷ್ಟು ಹುಷಾರು ಹೈಕಮಾಂಡ್ಗೆ. ಅದ್ರ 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 ಬಗ್ಗೆ ಅದ್ರ ಬಗ್ಗೆ ಹೋದ್ರೆ ಅಥವಾ ಏನಿದೆ ಸಬ್ಜೆಕ್ಟ್ ಓದ್ರೆ ದಯವಿಟ್ಟು ನೀವು ಸಬ್ಜೆಕ್ಟ್ ಹೋದ್ರೆ ಸಬ್ಜೆಕ್ಟ್ ಸಬ್ಜೆಕ್ಟ್ ಓದಿ ಮಾತಾಡೋದು ಅದೇನು ಮಹಾ ದೊಡ್ಡ ವಿಚಾರ. ಹೈಕಮಾಂಡ್ ಕೊಟ್ಟದಕ್ಕೆ ನಾವು ಸಮರ್ಥ ಉತ್ತರ ಕೊಡ್ತೀವಿ. ಅದೇನು ದೊಡ್ಡ ಅಂಥದ್ದು ಅನಾಹುತಲ್ಲ.
ಅದು ವಕ್ತ ಅನ್ನೋದು ಶಬ್ದನೇ ಇಲ್ಲ ಅದ್ರ.
ಅದು ನೀವು ಸ್ಟಡಿ ಮಾಡಿರಿ, ಅದು ಅದೇನು ದೊಡ್ಡ ವಿಷಯ. ನಮ್ಮದೊಂದು ಕಟ್ ಆ್ಯಂಡ್ ನಮ್ಮ ಕಟ್ ಆ್ಯಂಡ್ ಪೀಸ್ ಮಾಡಿ ವಿಡಿಯೋ ತೋರಿಸ್ತಾರೆ ಹೈಕಮಾಂಡ್ಗೆ.
ಸರ್, ಹೆದರ್ಸೋ ತಂತ್ರ.
ನೋಡಿ ಹೈಕಮಾಂಡ್ ಸರ್ ಸರ್ ನಮ್ಮನ್ನು ಟೂರ್ ಮಾಡಕ್ಕೆ ಬಿಡ್ತರು ನೋಡ್ರಿ.
ಅಲ್ಲ, ನಿನ್ನೆ
ನಮ್ಮ ಕೋರ್ ಕಮಿಟಿ ಮೀಟಿಂಗ್ ಮೀಟಿಂಗ್ Limbavali ಒಬ್ರು ಮಾತಾಡ್ತಾರೋ, ನಾ ದಿಲ್ಯಾಗ ಮಾತಾಡ್ತೇನೆ.
ಅಲ್ಲಿ ಈಗ ಅವ್ರು ನೋಟಿಸ್ ಮಾಡಿದ್ರಲ್ಲ ಅವ್ರಿಗೆ,
ನಿನ್ನೆ ಕಾರ್ಯಕ್ರಮ.
ನಾ ಇಲ್ಲಿ ನೋಟಿಸ್ ಎರಡು ದಿವಸ ಆತು ನೋಟಿಸ್ ಬಂದು, ನಾನು ಕಡೆ ಇದ್ದು ಎರಡು ದಿವಸ ಆತು, ಇವತ್ತು ನಿಮ್ಗೆ ಗೊತ್ತಾಗೈತಿ ಮೀಡಿಯಾದಾಗ.
ತಾವು ಎಲ್ಲರೂ ಪಾಪ ಯತ್ನಾಳ್ ಸಪೋರ್ಟ್ ಮಾಡಿದ್ರಲ್ಲ.
ಸರ್, ಅವ್ರಿಗೆ ಇಷ್ಟ ಬಂದೈತೆ ಸರ್.
ಎಲ್ಲ ಕಡೆ ಬಾ- ಅಭೂತಪೂರ್ವ ಬೆಂಬಲ ವ್ಯಕ್ತ ಆಗೋದ್ರಿಂದ
ಅದೊಂದು ಕಟ್ ಆ್ಯಂಡ್ ಪೀಸ್ ಮಾಡಿ ನಂದು ಮಾಡಿದ್ರಲ್ಲ, ಕಟ್ ಆ್ಯಂಡ್ ಪೀಸ್ ಮಾಡಿ ನಾ ಬರೋದಿಲ್ಲ ಅಂದ್ರೆ ಅಷ್ಟು ಹುಷಾರು ಹೈಕಮಾಂಡ್ಗೆ. ಅದ್ರ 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 ಬಗ್ಗೆ ಅದ್ರ ಬಗ್ಗೆ ಹೋದ್ರೆ ಅಥವಾ ಏನಿದೆ ಸಬ್ಜೆಕ್ಟ್ ಓದ್ರೆ ದಯವಿಟ್ಟು ನೀವು ಸಬ್ಜೆಕ್ಟ್ ಹೋದ್ರೆ ಸಬ್ಜೆಕ್ಟ್ ಸಬ್ಜೆಕ್ಟ್ ಓದಿ ಮಾತಾಡೋದು ಅದೇನು ಮಹಾ ದೊಡ್ಡ ವಿಚಾರ. ಹೈಕಮಾಂಡ್ ಕೊಟ್ಟದಕ್ಕೆ ನಾವು ಸಮರ್ಥ ಉತ್ತರ ಕೊಡ್ತೀವಿ. ಅದೇನು ದೊಡ್ಡ ಅಂಥದ್ದು ಅನಾಹುತಲ್ಲ.
ಅದು ವಕ್ತ ಅನ್ನೋದು ಶಬ್ದನೇ ಇಲ್ಲ ಅದ್ರ.
ಅದು ನೀವು ಸ್ಟಡಿ ಮಾಡಿರಿ, ಅದು ಅದೇನು ದೊಡ್ಡ ವಿಷಯ. ನಮ್ಮದೊಂದು ಕಟ್ ಆ್ಯಂಡ್ ನಮ್ಮ ಕಟ್ ಆ್ಯಂಡ್ ಪೀಸ್ ಮಾಡಿ ವಿಡಿಯೋ ತೋರಿಸ್ತಾರೆ ಹೈಕಮಾಂಡ್ಗೆ.
ಸರ್, ಹೆದರ್ಸೋ ತಂತ್ರ.
ನೋಡಿ, ಹೈಕಮಾಂಡ್ ಯಾಕೆ ಸರ್ ಸರ್ ನಮ್ಮ ಟೂರ್ ಮಾಡಿ ಕೋರ್ ಕಮಿಟಿ ಮೀಟಿಂಗ್ ಮೀಟಿಂಗ್ ಅಲ್ಲಿ ಲಿಂಬಾವಳಿ ಒಬ್ಬರು ಮಾತಾಡ್ತಾರೋ, ನಾ ದಿಲ್ಯಾಗ ಮಾತಾಡ್ತೇನೆ.
ಅಲ್ಲಿ ಈಗ ಅವ್ರು ನೋಟಿಸ್ ಮಾಡಿದ್ರಲ್ಲ ಅವ್ರಿಗೆ,
ಕಾರ್ಯಕ್ರಮ.
ನಾ ಇಲ್ಲಿ ನೋಟಿಸ್ ಎರಡು ದಿವಸ ಆತು ನೋಟಿಸ್ ಬಂದು, ನಾನು ಕಡೆ ಇದ್ದು ಎರಡು ದಿವಸ ಆತು.
ತಾವು ಎಲ್ಲರೂ ಪಾಪ ಯತ್ನಾಳ್ ಸಪೋರ್ಟ್ ಮಾಡಿದ್ರನ್ನ.
ಇವತ್ತು ನಿಮ್ಗೆ ಗೊತ್ತಾಗೈತೆ ಮೀಡಿಯಾದಾಗ.
ಸರ್, ಅವ್ರಿಗೆ ಇಷ್ಟ ಬಂದೈತೆ ಸರ್.
ಎಲ್ಲಾ ಕಡೆ ಬಾ- ಅಭೂತಪೂರ್ವ ಬೆಂಬಲ ವ್ಯಕ್ತ ಆಗೋದ್ರಿಂದ
ಅದೊಂದು ಕಟ್ ಆ್ಯಂಡ್ ಪೀಸ್ ಮಾಡಿ ನಂದು ಮಾಡಿದ್ರಲ್ಲ, ಕಟ್ ಆ್ಯಂಡ್ ಪೀಸ್ ಮಾಡಿ ನಾ ಬರೋದಿಲ್ಲ ಅಂದ್ರೆ ಅಷ್ಟು ಹುಷಾರು ಹೈಕಮಾಂಡ್ಗೆ. ಅದ್ರ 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 ಬಗ್ಗೆ ಅದ್ರ ಬಗ್ಗೆ ಓದ್ರೆ ಅಥವಾ ಏನಿದೆ ಸಬ್ಜೆಕ್ಟ್ ಓದ್ರೆ ದಯವಿಟ್ಟು ನೀವು ಸಬ್ಜೆಕ್ಟ್ ಓದ್ರಿ, ಸಬ್ಜೆಕ್ಟ್ ಸಬ್ಜೆಕ್ಟ್ ಓದಿ ಮಾತಾಡೋದು ಅದೇನು ಮಹಾ ದೊಡ್ಡ ವಿಚಾರ. ಹೈಕಮಾಂಡ್ ಕೊಟ್ಟದಕ್ಕೆ ನಾವು ಸಮರ್ಥ ಉತ್ತರ ಕೊಡ್ತೀವಿ. ಅದೇನು ದೊಡ್ಡ ಅಂಥದ್ದು ಅನಾಹುತಲ್ಲ.
ಅದು ಹೋಗ್ತಾ ಅನ್ನೋದು ಶಬ್ದನೇ ಇಲ್ಲ ಅದ್ರ.
ಅದು ನೀವು ಸ್ಟಡಿ ಮಾಡಿರಿ, ಅದು ಅದೇನು ದೊಡ್ಡ ವಿಷಯ. ನಮ್ಮದೊಂದು ಕಟ್ ಆ್ಯಂಡ್ ನಮ್ಮ ಕಟ್ ಆ್ಯಂಡ್ ಪೀಸ್ ಮಾಡಿ ವಿಡಿಯೋ ತೋರಿಸ್ಯಾರ ಹೈಕಮಾಂಡ್ಗೆ.
ಸರ್, ಹೆದರ್ಸೋ ತಂತ್ರ.
ನೋಡಿ, ಹೈಕಮಾಂಡ್ ಯಾಕೆ ಸರ್ ಸರ್ ನಮ್ಮನ್ನು ಟೂರ್ ಮಾಡಕ್ಕೆ ಬಿಡ್ತರು?
ಅಲ್ಲ, ನಿನ್ನೆ
ನೋಡ್ರಿ, ನಮ್ಮ ಕೋರ್ ಕಮಿಟಿ ಮೀಟಿಂಗ್ ಮೀಟಿಂಗ್ ಅಲ್ಲಿ ಲಿಂಬಾವಳಿ ಒಬ್ರು ಮಾತಾಡ್ತಾರೋ, ನಾ ದಿಲ್ಯಾಗ ಮಾತಾಡ್ತೇನೆ.
ಅಲ್ಲಿ ಈಗ ಅವ್ರು ನೋಟಿಸ್ ಮಾಡಿದ್ರಲ್ಲ ಅವ್ರಿಗೆ,
ಕಾರ್ಯಕ್ರಮ.
ನಾ ಇಲ್ಲಿ ನೋಟಿಸ್ ಎರಡು ದಿವಸ ಆತು ನೋಟಿಸ್ ಬಂದು, ನಾನು ಕಡೆ ಇದ್ದು ಎರಡು ದಿವಸ ಆತು.
ತಾವು ಎಲ್ಲರೂ ಪಾಪ ಯತ್ನಾಳ್ ಸಪೋರ್ಟ್ ಮಾಡಿದ್ರನ್ನ.
ಇವತ್ತು ನಿಮ್ಗೆ ಗೊತ್ತಾಗೈತೆ ಮೀಡಿಯಾದಾಗ.
ಸರ್, ಅವ್ರಿಗೆ ಇಷ್ಟ ಬಂದೈತೆ ಸರ್.
ಎಲ್ಲಾ ಕಡೆ ಬಾ- ಅಭೂತಪೂರ್ವ ಬೆಂಬಲ ವ್ಯಕ್ತ ಆಗೋದ್ರಿಂದ
ಅದೊಂದು ಕಟ್ ಆ್ಯಂಡ್ ಪೀಸ್ ಮಾಡಿ ನಂದು ಮಾಡಿದ್ರಲ್ಲ, ಕಟ್ ಆ್ಯಂಡ್ ಪೀಸ್ ಮಾಡಿ ನಾ ಬರೋದಿಲ್ಲ ಅಂದ್ರೆ ಅಷ್ಟು ಹುಷಾರು ಹೈಕಮಾಂಡ್ಗೆ. ಅದ್ರ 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 ಬಗ್ಗೆ ಅದ್ರ ಬಗ್ಗೆ ಓದ್ರೆ ಅಥವಾ ಏನಿದೆ ಸಬ್ಜೆಕ್ಟ್ ಓದ್ರೆ ದಯವಿಟ್ಟು ನೀವು ಸಬ್ಜೆಕ್ಟ್ ಓದ್ರಿ, ಸಬ್ಜೆಕ್ಟ್ ಸಬ್ಜೆಕ್ಟ್ ಓದಿ ಮಾತಾಡೋದು ಅದೇನು ಮಹಾ ದೊಡ್ಡ ವಿಚಾರ. ಹೈಕಮಾಂಡ್ ಕೊಟ್ಟದಕ್ಕೆ ನಾವು ಸಮರ್ಥ ಉತ್ತರ ಕೊಡ್ತೀವಿ. ಅದೇನು ದೊಡ್ಡ ಅಂಥದ್ದು ಅನಾಹುತಲ್ಲ.
ಅದು ಹೋಗ್ತಾ ಅನ್ನೋದು ಶಬ್ದನೇ ಇಲ್ಲ ಅದ್ರ.
ಅದು ನೀವು ಸ್ಟಡಿ ಮಾಡಿರಿ, ಅದು ಅದೇನು ದೊಡ್ಡ ವಿಷಯ. ನಮ್ಮದೊಂದು ಕಟ್ ಆ್ಯಂಡ್ ನಮ್ಮ ಕಟ್ ಆ್ಯಂಡ್ ಪೀಸ್ ಮಾಡಿ ವಿಡಿಯೋ ತೋರಿಸ್ಯಾರ ಹೈಕಮಾಂಡ್ಗೆ.
ಸರ್, ಹೆದರ್ಸೋ ತಂತ್ರ.
ನೋಡಿ, ಹೈಕಮಾಂಡ್ ಯಾಕೆ ಸರ್ ಸರ್ ನಮ್ಮನ್ನು ಟೂರ್ ಮಾಡಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.